ಕೂಡ ತಗೊಳ್ತೀನಿ ಅಂತ ಚೌಕಾಸಿ ಮಾಡಿದ್ದಲ್ಲ, ಯಾರಾದ್ರೂ ಅಕ್ಕಪಕ್ಕದವ್ರು ಹೇಳ್ಕೊಟ್ಬಿಟ್ರೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ ಸಂಜೆ ಮೇಲೆ ನಾನು ಈ ವ್ಲಾಗನ್ನು ಶುರು ಮಾಡ್ತಾ ಇರುವಂಥದ್ದು. ಸಂಜೆನೆ 4:30 ಸುಮಾರು ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಪಾಪು ಬಂದ, ಸರಿಯಾಗಿ ನನಗೆ ಮಾತಾಡೋದಕ್ಕೂ ಆಗಲಿಲ್ಲ. ಆ ವಿಡಿಯೋ ಮಾಡಿದ್ದನ್ನು ಹಾಗೆ ಅಲ್ಲಿಗೆ ಕಟ್ ಮಾಡಿಬಿಟ್ಟೆ. ಇವಾಗ ಸಂಜೆ ಎಲ್ಲ ರಾತ್ರಿ 8:45. ಇವತ್ತು ಸಂಜೆ ನಾನು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕೂತಿದ್ದೆ. ನನಗಂತೂ ಕಾಮೆಂಟ್ ಬಂದಿತ್ತು, ನನಗೆ ಆ ಟಾಪಿಕ್ ಮೇಲೆ ಮಾತಾಡಬೇಕು ಅಂತ ಅನಿಸ್ತು. ಈ ಥರ ಟಾಪಿಕ್ ಬಂದಾಗ ನಾನು ಸಾಮಾನ್ಯವಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ರೀಸನ್ ಇಷ್ಟೇನೆ, ಒಬ್ಬೊಬ್ಬರ ಅಭಿಪ್ರಾಯನೂ ಕೂಡ ಒಂದೊಂದು ಥರ ಇರ್ತದೆ. ಕೆಲವರು ಪಾಸಿಟಿವ್ ಆಗಿ ಮೆಸೇಜ್ ಹಾಕ್ತಾರೆ, ಇನ್ನು ಕೆಲವರು ಅಂದರೆ ಅದ್ರ ರಿಲೇಟೆಡ್ ಆಗಿ ಬೇರೆ ಬೇರೆ ಥರ ಮೆಸೇಜನ್ನು ಪಾಸ್ ಮಾಡ್ತಾರೆ. ಹಾಗಾಗಿ ನಾನು ಈ ಥರ ಕಾಮೆಂಟ್ ಬಂದಾಗ ಮಾತಾಡೋದಕ್ಕೆ ಹೋಗೋದಿಲ್ಲ ಒಂದು. ಇನ್ನು ಒಂದೇನಂತಂದರೆ, ಪ್ರತಿದಿನ ನೀವು ನನ್ನ ದಿನನಿತ್ಯದ ರೂಟೀನ್ ನೋಡ್ತಿರ್ತೀರಿ ಅಲ್ವಾ? ಇವತ್ತಿನ ಈ ಕಾಮೆಂಟ್ಗೆ ಆನ್ಸರ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ಮೊದಲಿಗೆ ನಾನು ಆ ಕಾಮೆಂಟ್ ಓದ್ಕೊಂಡು ಬಿಡ್ತೀನಿ. ನಾನು ಬೇಜಾರಲ್ಲಿ ಈ ಕಾಮೆಂಟನ್ನು ಪಿಕ್ ಮಾಡಿದ್ದಲ್ಲ. ಮೊದಲಿಗೆ ನಾನು ಕಾಮೆಂಟ್ ಓದ್ತೀನಿ, ಆಮೇಲೆ ಮಾತಾಡ್ತೀನಿ. ಈ ಕಾಮೆಂಟ್ ಬಂದಿದ್ದು ನಿನ್ನೆ, ಮೊದಲಿಗೆ ಓದ್ಕೊಂಡು ಬಿಡ್ತೀನಿ. ಸಾಧ್ಯವಾದರೆ ನಾನು ಸ್ಕ್ರೀನ್ ಮೇಲೂ ಕೂಡ ಹಾಕಿರ್ತೀನಿ ಕಾಮೆಂಟನ್ನು, ಆಯ್ತಾ? ಕಾಮೆಂಟ್ಸ್ ಓದ್ಕೊಳ್ತೀನಿ. ತಂಗಿ, ಒಂದು ಮಗುನ ದತ್ತು ತಗೊಳ್ಳಿ, ನಮಗೆ ಕೂಡ PCOD ಸಮಸ್ಯೆ ಒಳಗೆ ಮಕ್ಕಳಾಗೋದಕ್ಕೆ ಆಗ್ತಿರ್ಲಿಲ್ಲ, ಹಾಗೆ ತಡ ಮಾಡಿದ್ರೆ ವಯಸ್ಸು ಕಳೆದು ಹೋಗ್ತದೆ ಅಂತ ಬೇಗ ಕೇರ್ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡಿಸಿದ್ವಿ. 2.5 ಇಯರ್ಸ್ ಒಳಗೆ ಮುದ್ದಾದ ಗಂಡು ಮಗು ಸಿಕ್ತು. ಗಂಡ ಹೆಂಡತಿ ಇಬ್ಬರ ವಯಸ್ಸು ಕೂಡಿದರೆ 85 ದಾಟಿದೆ. ಇಲ್ಲದಿದ್ದರೆ 2 ವರ್ಷದ ಒಳಗಿನ ಮಗು ಸಿಗುತ್ತೆ. ಖರ್ಚು ಹೆಚ್ಚಾಗಲ್ಲ, 50,000 ಅಷ್ಟೇ. ಮಕ್ಕಳಿಲ್ಲ ಅನ್ನೋ ಕೊರತೆ, ಹಾಗೆ ಇಳಿ ಸಂಜೆಗೆ ಹೆಗಲಾಗಬಹುದು. ಮಕ್ಕಳು ನಮ್ಮದೇ ಆಗುತ್ತೆ ಅಂತ ಎಷ್ಟು ವರ್ಷ ಕಾಯೋದು? ಮನಸ್ಸು ಸ್ವಲ್ಪ ದೊಡ್ಡದು ಮಾಡಿಕೊಂಡರೆ ಬದುಕು ಕೂಡ ದೊಡ್ಡದಾಗುತ್ತೆ ಅಂತ ಅವರ ಕ್ವಶನ್ ಆಗಿತ್ತು. ತುಂಬಾ ಚಂದ ಕಮೆಂಟ್ ಬರ್ದಿದ್ದಾರೆ. ನಾನು ಈ ಕಾಮೆಂಟನ್ನು ತಪ್ಪು ಅಂತ ಓದಿ ನಿಮಗೆ ಹೇಳ್ತಾ ಇಲ್ಲ. ನನಗೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು, ಹಾಗಾಗಿ ಬಂದು ಕೂತಿದ್ದೀನಿ. ಮೊದಲನೇದಾಗಿ ನಿಮ್ಮ ಕಾಮೆಂಟ್ ಬಗ್ಗೆ ನಾನು ಹೇಳೋದಾದ್ರೆ, ಕೇರ್ ವೆಬ್ಸೈಟ್ ಇದ್ರ ಬಗ್ಗೆ ನಾನು ಕೇಳ್ತಾ ಇರೋದು ಮೊದಲನೇ ಬಾರಿಗೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನ ಒಂದೇನಂತಂದ್ರೆ, ನಂತರನೇ ಎಷ್ಟೊಂದು ಹೆಣ್ಮಕ್ಳು ಕೂಡ ಈ ನೋವನ್ನ ಅನುಭವಿಸ್ತಾ ಇರ್ತಾರೆ. ನಾನು ಒಬ್ಳೇ ಅಲ್ಲ, ಸಾಕಷ್ಟು ಜನ. ನನಗೆ ಎಷ್ಟೊಂದು ಮೆಸೇಜಸ್ ಬರ್ತದೆ, ವಿದ್ಯಾ ಅವರೇ ನೀವು ಹೇಗೆ ಇಷ್ಟು ಸ್ಟ್ರಾಂಗ್ ಆಗಿದ್ದೀರಿ, ಧೈರ್ಯವಾಗಿದ್ದೀರಿ, ನನಗೆ ಜೀವನನೇ ಸಾಕು ಅಂತ ಅನ್ಸಿದೆ, ತುಂಬಾ ಬೇಜಾರಾಗ್ಬಿಟ್ಟಿದೆ, ಈ ಥರ ಎಲ್ಲನೂ ಕೂಡ ನನಗೆ ಎಷ್ಟೊಂದು ಕಮೆಂಟ್ಗಳನ್ನ ಓದ್ತಾ ಇರ್ತೀನಿ. ನಮಗೂ ಕೂಡ ಮಗು ಇಲ್ಲ, ಎಷ್ಟು ವರ್ಷ ಆಯ್ತು ಅಂತೆಲ್ಲಾನು ಯಾವತ್ ಅಂದ್ರೆ ಸಾಮಾನ್ಯವಾಗಿ ನಾನು ಇದ್ರ ರಿಲೇಟೆಡ್ ಆಗಿ ಕಾಮೆಂಟ್ಸ್ ಅನ್ನ ನೋಡ್ತೀನಿ. ಇನ್ನ ಮೊದಲಿಗೆ ನನ್ನ ಪರ್ಸನಲ್ ವಿಚಾರಕ್ಕೆ ನೀವು ಬರೋದಾದ್ರೆ, ನಾನು ಹೇಳೋದಿಷ್ಟೇನೆ, ಮೆಡಿಕಲ್ ರಿಪೋರ್ಟ್ ಕೂಡ ಅಂದರೆ ಬೇಕಾಗ್ತದೆ. ಮುಂಚೆ ನಾವು ಅಂದರೆ ಮುಂಚೆ ಕಾಲದಲ್ಲೆಲ್ಲ ದತ್ತು ತಗೊಳ್ಳೋದು ತುಂಬ ಈಸಿ ಆಗಿತ್ತು ಹಳೆ ಕಾಲದಲ್ಲೆಲ್ಲ. ಇವಾಗೆಲ್ಲ ಹಾಗಲ್ಲ, ಕೋರ್ಟು ಕಾನೂನು ಅಂತ ತುಂಬ ತಿರುಗಾಡ್ಬೇಕಾಗ್ತದೆ. ಇನ್ನ ಒಂದೇನಂತಂದ್ರೆ ನಮಗೆ ಏಜ್ ಆಗಿಲ್ಲ, ಮತ್ತೆ ನಾವು ಈ ಕಡೆ ಅಷ್ಟೇನೆ ನಾವು ತೋರಿಸಿರುವಂಥದ್ದು ಹಾಸ್ಪಿಟಲ್ಗೆಲ್ಲ, ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆಲ್ಲ ಇನ್ನೂ ಕೂಡ ಹೋಗಲಿಲ್ಲ. ಹಾಗಾಗಿ ನಾವು ಯಾವುದೇ ಆ ಥರ ನಿರ್ಧಾರನ ಮಾಡಿಲ್ಲ ಸ್ನೇಹಿತರೆ, ಓಪನ್ ಆಗಿ ಹೇಳ್ತಾ ಇರುವಂಥದ್ದು. ನಾನು ತುಂಬಾ ದೇವರನ್ನ ನಂಬಿ ಬದುಕ್ತಾ ಇರುವಂಥವಳು. ರಾಘವೇಂದ್ರ ಸ್ವಾಮಿ ನಮ್ಮನ್ನ ಕೈ ಬಿಡೋದಿಲ್ಲ, ನಮಗೂ ಒಂದು ದಾರಿ ತೋರಿಸ್ತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ಜೀವನನ ಸಾಗಿಸ್ತಾ ಇದ್ದೀನಿ. ನೋಡೋಣ, ದೇವ್ರು ಹೇಗೆ ನಮಗೆ ದಾರಿ ತೋರಿಸ್ತಾರೋ ಹಾಗೆ ಹೋಗೋದು, ಇನ್ನೇನಿಲ್ಲ. ಇನ್ನ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದಾದ್ರೆ, ಒಂದು ಮಗುನ ದತ್ತು ತಗೊಳ್ಳೋದು ತುಂಬಾ ಈಸಿ ಆದಂತಹ ಮಾತಲ್ಲ. ನಾವು ದತ್ತು ತಗೊಳ್ಬೇಕಂತಂದ್ರೆ ಕೋರ್ಟ್ ಮುಖಾಂತರ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಏನ್ ಹೇಳ್ತಾರೆ ರೀ,
ರಿಜಿಸ್ಟ್ರೇಷನ್ ಎಲ್ಲ ಮಾಡಿ.
ರಿಜಿಸ್ಟ್ರೇಷನ್ ಎಲ್ಲ ಮಾಡಿ ಅದಕ್ಕೇನೆ ಓಡಾಡ್ಬೇಕಾಗ್ತದೆ ಒಂದು. ಇನ್ನ ಒಂದೇನಂತಂದ್ರೆ, ಇವಾಗೆಲ್ಲ ಅಡಾಪ್ಷನ್ ಮಾಡ್ಕೊಳ್ಳೋದು ಅಂತಂದ್ರೆ ಮೊದಲಿಗೆ ಕೇಳ್ತಾರೆ, ನಿಮ್ಗೆ ಏನಾದರೂ ಆಸ್ತಿ ಇದೆಯಾ ಅಥವಾ ದುಡ್ಡು ಮಾಡಿಟ್ಟಿದ್ದೀರಾ ಅಂತ. ಅಂದ್ರೆ ಮಗು ಹೆಸರಲ್ಲಿ ಇಂತಿಷ್ಟನ್ನ ಕೊಟ್ಬಿಟ್ಟು ತಗೊಂಡ್ ಬರೋದು ಈ ತರ ಇದೆ. ತುಂಬಾ ಈಸಿ ಇಲ್ಲ. ಅಷ್ಟೊಂದು ಈಸಿ ಇದ್ದಿದ್ರೆ 20 ವರ್ಷ 22 ವರ್ಷ ಆಗಿದ್ದವರೆಲ್ಲ ಎಷ್ಟೊಂದು ಜನರನ್ನ ನಾನು ನೋಡ್ತೀನಿ, ಇಷ್ಟೊತ್ತಿಗೆಲ್ಲ ತಂದು ಅವರು ಕೂಡ ಒಂದು ಸಾಕೊಂಡ್ ಬಿಡ್ತಾ ಇದ್ರು. ದತ್ತು ತಗೊಳ್ಳೋದು ನೀವು ಹೇಳ್ದಷ್ಟು ಈಸಿ ಅಲ್ಲ ಸ್ನೇಹಿತರೆ. ನಾನ್ ಕೇಳಿದ ಪ್ರಕಾರ ಅಂದ್ರೆ ನಾನೆಲ್ಲೂ ಕೂಡ ತಗೊಳ್ತೀನಿ ಅಂತ ಚೌಕಾಸಿ ಮಾಡಿದ್ದಲ್ಲ, ಅಂದ್ರೆ ಹೊರಗಡೆಯವ್ರು ಯಾರಾದ್ರೂ ತಗೊಂಡಾಗೆಲ್ಲ ಹೇಳ್ತಾರಲ್ವಾ, ಅಂದ್ರೆ ಏನಿದೆ ನಿಮ್ಗೆ ಆಸ್ತಿ, ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ತಾರೆ, ಕೇಳ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಹೀಗೆ ತುಂಬಾ ಹೊರಗಡೆಯವರೆಲ್ಲ ಹೇಳಿದ್ ಕೇಳಿದ್ದು, ಆಸ್ತಿ ಇದೆಯಾ ಅಂದ್ರೆ ಅದನ್ನ ಸ್ವಲ್ಪ ಮಗುವಿನ ಹೆಸರಿಗೆ ಮಾಡ್ಕೊಂಡು ತಗೊಂಡು ಹೋಗ್ಬೇಕು, ಈ ತರ ಎಲ್ಲ ಏನೇನೋ ಕೆಲವೊಂದಿಷ್ಟು ರೂಲ್ಸ್ಗಳಿದೆಯಂತೆ. ನಾನು ಹೇಳಿದ್ದನ್ನ ಕೇಳಿರುವಂಥದ್ದು. ಇನ್ನ ಒಂದೇನಂತಂದ್ರೆ, ನಾನು ಜನರಲ್ ಆಗಿ ಮಾತಾಡ್ತಾ ಇರೋದು, ನನ್ನ ಪರ್ಸನಲ್ ಲೈಫ್ಗೆ ನಾನು ಕಂಪೇರ್ ಮಾಡಿಕೊಂಡು ಮಾತಾಡ್ತಾ ಇಲ್ಲ. ಇನ್ನ ಒಂದೇನಂತಂದ್ರೆ, ನಾವು ದತ್ತು ತಗೊಳ್ಳೋ ನಿರ್ಧಾರ ಮಾಡಿದಾಗ ಸಮಾಜ ನಮ್ಮನ್ನ ಹೇಗ್ ನೋಡ್ತದೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗ್ತದೆ. ಅಂದ್ರೆ ನಾವು ಯಾವುದಕ್ಕೂ ಕೂಡ ತಲೆ ಕೆಡ್ಸ್ಕೊಳ್ಬಾರ್ದು. ಅಕ್ಕಪಕ್ಕದ ಮನೆಯವ್ರು ಏನ್ ಹೇಳ್ತಾರೆ, ರಿಲೇಷನ್ ಏನ್ ಹೇಳ್ತಾರೆ, ಈ ತರ. ಅಂದ್ರೆ ನಾವು ತುಂಬಾ ಸ್ಟ್ರಾಂಗ್ ಇದೀವಿ, ನಮ್ಮಿಂದ ಸಾಧ್ಯ, ನಾವು ಒಂದು ಮಗುನ ದತ್ತು ತಗೊಂಡು ಅಂದ್ರೆ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತಂದ್ರೆ ಮಾತ್ರ ತಗೊಳ್ಬೇಕು. ಇವಾಗಿದ್ದು ಮನಸ್ಸು ಮೈಂಡ್ಸೆಟ್ಟು ಇನ್ನೊಂದು ನೆಕ್ಸ್ಟ್ ಡೇ ಇರ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಮಕ್ಕಳ ಆಟ ಅಲ್ಲ ಸ್ನೇಹಿತರೆ, ರೆಸ್ಪಾನ್ಸಿಬಿಲಿಟಿ ಇರ್ತದೆ ಒಂದು. ಇನ್ನ ಒಂದು ಜನರಲ್ ಆಗೇನೆ ನಾನು ಮಾತಾಡ್ತೀನಿ.
ಮಕ್ಕಳಾಗ್ಲಿಲ್ಲ ಅಂತ ದತ್ತು ತಗೊಳ್ಳೋದು ತುಂಬ ಈಸಿ ಆಗಿರೋದಿಲ್ಲ. ಅವರಿಗೂ ಒಂದು ಕುಟುಂಬ ಇರ್ತದೆ, ಹೇಳೋರು ಕೇಳೋರು ಇರ್ತಾರೆ, ಹಿರಿಯರು ಇರ್ತಾರೆ, ಎಲ್ಲರೂ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಯಾರಿಗೂ ಮನ್ಸಿಲ್ದೇನೆ ತಂದ್ಕೊಂಡು ನಾಳೆ ದಿನ ಕುಟುಂಬದಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡಿಲ್ಲ ಅಂತಂದ್ರೆ ಆ ಮಗುವಿನ ಮೇಲೂ ಕೂಡ ಪರಿಣಾಮ ಬೀರ್ತದೆ ಬೆಳೀತಾ ಬೆಳೀತಾ. ಇವಾಗಿನ ಮಕ್ಕಳಂತೂ ತುಂಬಾನೇ ಅಂದ್ರೆ ಏನ್ ಹೇಳ್ತೀವಿ, ಚುರುಕಿರ್ತಾರೆ. ಅಂದ್ರೆ ಯಾರು ನಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ, ಹೇಗೆ ನೋಡ್ತಾರೆ ಅನ್ನೋದು ಕೂಡ ಅವರಿಗೂ ಗೊತ್ತಾಗ್ತದಲ್ವಾ. ಹಾಗಾಗಿ ಇದು ಕೂಡ ಅಂದ್ರೆ ಮನ್ಸಿನ ಮೇಲೆ ಪರಿಣಾಮ ಬೀರ್ತದೆ. ಇನ್ನ ಒಂದೇನಂತಂದ್ರೆ ಒಂದೇ ಮನೆಯಲ್ಲಿ ಸ್ವಂತ ಮಕ್ಕಳನ್ನೇ ಭೇದ ಭಾವ ಮಾಡೋರು ಕೂಡ ಇರ್ತಾರೆ. ನಾವು ಹೊರಗಡೆ ಪ್ರಪಂಚನ ನೋಡ್ತಾ ಇರ್ತೀವಿ, ಎಷ್ಟೊಂದು ಈ ತರ ಇನ್ಸಿಡೆಂಟ್ಗಳೆಲ್ಲ ನಡೀತಾ ಇರ್ತದೆ. ಅದ್ರಲ್ಲೂ ಅಂದ್ರೆ ಒಬ್ರಿಗೆ ಮಕ್ಕಳಾಗಿ ಒಬ್ರಿಗೆ ಮಕ್ಕಳಾಗದೆ ಇದ್ದಾಗ ಅಂದ್ರೆ ಹೇಗ್ ನೋಡಬಹುದು, ಇವ್ರು ನಮ್ಮ ಮೊಮ್ಮಕ್ಕಳು, ಇವರೆಲ್ಲ ಹೊರಗಡೆಯಿಂದ ತಂದಿರೋದು, ಈ ತರ ತುಂಬಾ ವಿಚಾರ ಮಾಡಬೇಕು ಸ್ನೇಹಿತರೆ. ಯಾವುದು ಕೂಡ ಜೀವನದಲ್ಲಿ ಅಂದುಕೊಂಡಷ್ಟು ಈಸಿಯಾಗಿ ಯಾವುದು ಕೂಡ ಇರೋದಿಲ್ಲ, ಬಹಳ ವಿಚಾರ ಮಾಡಬೇಕು ಇದ್ರ ಬಗ್ಗೆ ಎಲ್ಲಾನು. ಇವಾಗ ನಾನು ಹೇಳಿದ್ದೀನಿ ಅಂದ ಮಾತ್ರಕ್ಕೆ ಎಷ್ಟೊಂದು ಜನ ದತ್ತು ತಗೊಂಡಿಲ್ಲ, ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಕುಟುಂಬ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತ ಅಲ್ಲ, ತಗೊಂಡು ಚೆನ್ನಾಗಿರೋರು ಕೂಡ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಆದ್ರೆ ಎಲ್ಲರ ಮನೆಯಲ್ಲೂ ಎಲ್ಲರ ಫ್ಯಾಮಿಲಿನೂ ಎಲ್ಲರೂ ಕೂಡ ಒಂದೇ ತರ ಇರೋದಿಲ್ಲ. ನಮ್ಮಲ್ಲೇ ನಮ್ಮ ಐದು ಕೈ ಬೆರಳಲ್ಲಿ ಐದು ಬೆರಳು ಕೂಡ ಸರಿಯಾಗಿಲ್ಲ ಅಲ್ವಾ? ಹಾಗೇನೆ ಇನ್ನೇನ್ ಮಕ್ಕಳೇ ಆಗೋದಿಲ್ಲ ಅಂತ ಫುಲ್ ಡಿಸೈಡ್ ಆಗೋಗ್ಬಿಟ್ಟಿದೆ, ಏಜ್ ಆಗ್ಬಿಟ್ಟಿದೆ ಫುಲ್ಲು. ಆವಾಗ ಅಂದ್ರೆ ನಿರ್ಧಾರ ಮಾಡೋದು ಸರಿ. ಇನ್ನ ಒಂದೇನಂತಂದ್ರೆ ಇವಾಗೆಲ್ಲ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಇನ್ನ ನನ್ನ ಪರ್ಸನಲ್ ವಿಚಾರ ಹೇಳ್ಬೇಕು ಅಂತಂದ್ರೆ ನಾನಿನ್ನ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿಲ್ಲ ಸ್ನೇಹಿತರೆ. ಆವಾಗವಾಗ ನಾನು ಕಾಮೆಂಟ್ ನೋಡ್ತಾ ಇರ್ತೀನಿ, ಏನಂತಂದ್ರೆ ವಿದ್ಯಾ ಅವರೇ ನಮ್ಮ ಹೊಟ್ಟೆನಲ್ಲಿ ಹುಟ್ಟಿದ್ರೆ ಮಾತ್ರ ಮಕ್ಕಳಲ್ಲ, ಎಲ್ಲರೂ ಕೂಡ ನಮ್ದೇ ಮಕ್ಕಳು ಅಂತ. ಖಂಡಿತ ನಿಜ, ನಾನು ಒಪ್ಕೊಳ್ತೀನಿ. ನಾನು ಯಾವತ್ತೂ ಕೂಡ ಭೇದ ಭಾವ ಮಾಡೋದಿಲ್ಲ, ಅಂದ್ರೆ ಇವ್ರು ಬೇರೆಯವ್ರ ಮಕ್ಕಳು, ನನಗೆ ಮಕ್ಕಳಾಗ್ಲಿಲ್ಲ ಅಂತೆಲ್ಲಾನು. ನಾನು ಯಾರನ್ನೇ ನೋಡಿದ್ರು ಕೂಡ ತುಂಬಾ ಪ್ರೀತಿ ಮಾಡ್ತೀನಿ ಈ ತರ. ಮಕ್ಕಳು ದೇವ್ರಿಗೆ ಸಮಾನ ಸ್ನೇಹಿತರೆ. ಯಾವತ್ತೂ ಕೂಡ ನನ್ನ ಮಕ್ಕಳಲ್ಲೆಲ್ಲ ಭೇದ ಭಾವ ಮಾಡಿಲ್ಲ. ಮುಂದೊಂದಿನ ಅವರು ನಮ್ಮನ್ನ ನೋಡ್ತಾರೆ, ಸಾಕ್ತಾರೆ ಅನ್ನೋದಲ್ಲ, ಅಂದ್ರೆ ನಾವು ನೋಡುವಂತಹ ಟ್ರೀಟ್ ಮಾಡುವಂತಹ ದೃಷ್ಟಿಕೋನ ಚೆನ್ನಾಗಿರ್ಬೇಕಷ್ಟೇನೆ. ನೀವು ದತ್ತು ತಗೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿದ್ರಿ ಅಲ್ವಾ, ಒಳ್ಳೆ ಅಂದ್ರೆ ನಿರ್ಧಾರನೇ ನೀವು ತಗೊಂಡಿದ್ರಿ. ಯಾಕೆಂತಂದ್ರೆ ನೀವು ಹೇಳಿದ್ರಿ ಅಲ್ವಾ, ಏಜ್ ಆಗ್ಬಿಟ್ಟಿತ್ತು ಅಂತ ಹೇಳಿದ್ರಿ ಅಲ್ವಾ. ನಿರ್ಧಾರ ತಪ್ಪು ಅಂತ ನಾನಿಲ್ಲಿ ಹೇಳಿಲ್ಲ. ನೀವು ಹೇಳಿದ ಮಾತು ಕೂಡ ನನಗೆ ಬೇಜಾರಾಯ್ತು ಅಥವಾ ತಪ್ಪು ಅಂತ ಹೇಳಿಲ್ಲ. ಅಂದ್ರೆ ಜನರಲ್ ಆಗಿ ನಾನು ಮಾತಾಡ್ತಾ ಇರುವಂಥದ್ದು, ಕೆಲವೊಂದು ಕುಟುಂಬದಲ್ಲಿ ಅಕ್ಸೆಪ್ಟ್ ಮಾಡೋದಿಲ್ಲ ಅಂದ್ರೆ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇರುವಂಥದ್ದು.
ಬಹಳಷ್ಟು ಜನ ತಗೊಂಡಿರೋರು ಕೂಡ ತುಂಬ ಕೊರಗಿದ್ದನ್ನು ನಾನು ನೋಡಿದ್ದೀನಿ. ಅಂದರೆ ಎಲ್ಲಿ ನಮ್ಮನ್ನು ಬಿಟ್ಬಿಟ್ಟು ಹೋಗ್ತಾರೇನೋ ಮುಂದೊಂದು ದಿನ ಗೊತ್ತಾದಾಗ ಅಂತ ಈ ಥರ ಎಲ್ಲನೂ. ಇದರಲ್ಲಿ ಸಾಕಷ್ಟು ಅಂದರೆ ನೋವುಗಳಿರ್ತದೆ ಸ್ನೇಹಿತರೆ. ಎಷ್ಟೊಂದು ಜನರನ್ನ ನಾನು ಆಗದೆ ಇರೋರನ್ನು ಕೂಡ ನೋಡಿದ್ದೀನಿ, ಕೊನೆವರೆಗೂ ಮಕ್ಕಳಾಗದೆ ಇರೋರನ್ನ, ತಗೊಂಡಿರೋರನ್ನು ಕೂಡ ನೋಡಿದ್ದೀನಿ. ಅವರಲ್ಲಿ ಹೇಗೆ ಭಾವನೆಗಳಿರ್ತದೆ ಅಂದರೆ ಅವ್ರು ತುಂಬ ಪ್ರೀತಿಯಿಂದ ಸಾಕಿರ್ತಾರೆ. ಬೆಳೀತಾ ಬೆಳೀತಾ ಮುಂದೊಂದು ದಿನ ಯಾರಾದರೂ ಅಕ್ಕಪಕ್ಕದವ್ರು ಹೇಳ್ಕೊಟ್ಬಿಟ್ರೆ, ನೀನು ಇವ್ರಿಗೆ ಹುಟ್ಟಿದ ಮಗು ಅಲ್ಲ, ದತ್ತು ತಗೊಂಡಿದ್ದು ಅಂತ ಹೇಳ್ಕೊಟ್ಬಿಟ್ರೆ, ನಾಳೆ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರೆ, ಈ ಥರ ಎಲ್ಲ ವಿಚಾರ ಮಾಡಿದವ್ರನ್ನು ಕೂಡ ನಾನು ನೋಡಿದ್ದೀನಿ. ಏಜ್ ಚಿಕ್ಕದಾದ್ರೂ ಕೂಡ ಸುತ್ತಮುತ್ತಲೂ ಏನು ನಡೀತಾ ಇರ್ತದೆ ಸೊಸೈಟಿನಲ್ಲಿ ಅಂತ ನಾವು ನೋಡ್ತಾ ಕೇಳ್ತಾ ಇರ್ತೀವಿ ಅಲ್ವಾ. ಹಾಗಾಗಿ ಕೆಲವೊಂದು ಘಟನೆಗಳು ಭಯ ಹುಟ್ಟಿಸಿರತ್ತೆ ಸ್ನೇಹಿತರೆ. ಈ ಥರ ನಾನು ಹೇಗೆ ಅಂತಂದರೆ ಒಂದು ಚೌಕಟ್ಟಿನಲ್ಲಿ ಬದುಕ್ತಾ ಇರುವಂಥವಳು. ನನ್ನ ಚೌಕಟ್ಟಿನ ಆಚೆ ನಾನು ಯಾವತ್ತೂ ಕೂಡ ಬರೋದಿಲ್ಲ. ಒಂದು ಇನ್ನು ಒಂದು ವ್ಯೂಸ್ಗೋಸ್ಕರ ನಾನು ಯಾವತ್ತೂ ಕೂಡ ಇನ್ನೊಬ್ಬರ ಪರ್ಸ್ನಲ್ ಲೈಫ್ ಬಗ್ಗೆ ಆಗಲಿ ನಾನು ಯಾವತ್ತೂ ಕೂಡ ಆ ಥರ ಎಲ್ಲ ವಿಡಿಯೋ ಮಾಡಿ ಬಿಡೋದಿಲ್ಲ. ನಮ್ಮ ಬಗ್ಗೆ ಮಾತ್ರ. ತುಂಬ ಜನ ಇವತ್ತೊಂದು ಕಾಮೆಂಟ್ ಬಂದಿತ್ತು, ಫ್ಯಾಮಿಲಿ ವಿಡಿಯೋ ಮಾಡಿ ಅಂತ. ಅಂದರೆ ಎಲ್ಲರಿಗೂ ಕೂಡ ಪರ್ಸ್ನಲ್ ಲೈಫಲ್ಲಿ ಅವ್ರದ್ದೇ ಆದಂತಹ ಒಂದು ಸ್ಪೇಸ್ ಇರ್ತದಲ್ವ, ಅದಕ್ಕೆ ನಾವು ಅಡ್ಡಿ ಆಗಬಾರ್ದು. ಇದು ನನ್ನ ಅಭಿಪ್ರಾಯ, ನನ್ನ ಒಪಿನಿಯನ್. ಇನ್ನ ಒಂದು ಫ್ಯಾಮಿಲಿ ವಿಡಿಯೋ ನಾನು ಮಾಡೋದೇ ಇಲ್ಲ ಅಂತಲ್ಲ, ಸಮಯ ಸಂದರ್ಭ ಹಬ್ಬಗಳೆಲ್ಲ ಬಂದಾಗ ಖಂಡಿತ ವಿಡಿಯೋ ಮಾಡ್ತೀನಿ. ಪ್ರತಿನಿತ್ಯ ವಿಡಿಯೋದಲ್ಲಿ ತೋರ್ಸೋದಕ್ಕಾಗೋದಿಲ್ಲ ಸ್ನೇಹಿತರೆ. ಇವಿಷ್ಟು ನನ್ನ ಮಾತು ಕೇಳ್ಬಿಟ್ಟು ನಿಮ್ಮಲ್ಲೂ ಕೂಡ ಕೆಲವೊಂದು ಪ್ರಶ್ನೆಗಳು ಉದ್ಭವವಾಗಬಹುದು. ನೀವು ಕೂಡ ಕೆಲವೊಂದು ಕ್ವಶನ್ ಅನ್ನ ಕೇಳ್ಬಹುದು, ಇಲ್ಲ ಅಂತಂದ್ರೆ ಹೇಳ್ಬಹುದು ನನಗೆ. ದತ್ತು ತಗೊಂಡವರು ಬಿಟ್ಟು ಹೋಗ್ತಾರೆ ಅಂತಲ್ಲ, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಕೂಡ ಅಪ್ಪ ಅಮ್ಮನನ್ನ ಬಿಟ್ಟು ಹೋಗ್ತಾರೆ ವಿದ್ಯಾ ಅವರೇ ಅಂತ ಹೇಳ್ಬಹುದು. ಕಲಿಯುಗ ಸ್ನೇಹಿತರೆ, ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನ ನಾನು ಏನು ಹೇಳಲಿ ಅಲ್ವಾ. ನಾನು ಯಾವಾಗಲೂ ಈ ಟಾಪಿಕ್ ಬಗ್ಗೆ ಮಾತಾಡಿದಾಗ ತುಂಬ ಜನ ಹೇಳ್ತಾರೆ, ವಿದ್ಯಾ ಅವರೇ ಮಕ್ಕಳಾದರೆ ಮಾತ್ರ ಜೀವನನ, ಮಕ್ಕಳಿಲ್ಲ ಅಂತಂದರೆ ಇಲ್ಲ ಅನ್ನೋ ಕೊರಗಷ್ಟೇನೆ. ಇದ್ದವರು ಎಷ್ಟೊಂದು ಜನರನ್ನ ನಾವು ನೋಡಿದೀವಿ ಬಿಟ್ಟು ಹೋಗಿದ್ದನ್ನೆಲ್ಲ, ಈ ಥರ ರಿಲೇಟೆಡ್ ಆಗಿ ಕಾಮೆಂಟ್ ಮಾಡ್ತಾರೆ. ನಮ್ಮನ್ನ ಕೊನೆವರೆಗೂ ಸಾಕ್ತಾರೆ ನೋಡ್ತಾರೆ ಅಂತ ಅಲ್ಲ ಸ್ನೇಹಿತರೆ. ನಾವು ಒಂದು ಹೆಣ್ಮಗುವಾಗಿ ಪ್ರಕೃತಿ ನಿಯಮ ಅಲ್ವಾ, ಒಂದು ಹೆಣ್ಮಗು ತಾಯಿ ಆಗುವಂಥದ್ದು. ಅಂದರೆ ಅಕ್ಕಪಕ್ಕದಲ್ಲಿ ಯಾರಿಗಾದ್ರೂ ಮಕ್ಕಳಾದಾಗ ಆ ಫೀಲಿಂಗ್ಸ್ ಅಂದರೆ ಅವ್ರಿಗಾಯ್ತು ಅನ್ನೋ ಹೊಟ್ಟೆ ಕಿಚ್ಚಲ್ಲ, ಅಂದರೆ ನಮ್ಗಾಗೋ ನೋವು ಇನ್ನೊಬ್ರ ಹತ್ರ ನಮಗೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಫೀಲಿಂಗ್ಸ್ ಎಲ್ಲಾನು ವ್ಯಕ್ತಪಡಿಸೋದಕ್ಕಾಗೋದಿಲ್ಲ. ಆ ನೋವು ನಮ್ಗೆ ಮಾತ್ರ ಗೊತ್ತಿರ್ತದೆ. ಈ ಥರ ತುಂಬ ಜನ ನಾನು ಈ ಥರ ಎಲ್ಲ ಅಂದರೆ ಇದ್ರ ಬಗ್ಗೆ ಮಾತಾಡಿದಾಗ ಹೇಳಿದ್ದು ಉಂಟು, ಆರಾಮಾಗಿರಿ ವಿದ್ಯಾ ಅವರೇ, ಮಕ್ಕಳಾದ್ರೆ ಮಾತ್ರ ಜೀವನ ಅಲ್ಲ ಅಂತ.
ಹಾಗಾಗಿ ಸಾಮಾನ್ಯವಾಗಿ ನಾನು ಈ ಟಾಪಿಕ್ ಬಗ್ಗೆ ಮಾತಾಡೋದಿಲ್ಲ. ರೀಸನ್ ಇಷ್ಟೇನೆ, ಒಬ್ಬೊಬ್ಬರ ಅಭಿಪ್ರಾಯನೂ ಕೂಡ ಬೇರೆ ಬೇರೆ ರೀತಿನಲ್ಲಿ ಇರ್ತದೆ. ಹಾಗಾಗಿ ದತ್ತು ತಗೊಳ್ಳೋದು ತಪ್ಪು, ಅಪರಾಧ ಅಂತ ಅಲ್ಲ ಸ್ನೇಹಿತರೆ. ನಾನು ಹೇಳ್ದೆ ಅಲ್ವಾ, ಮೆಂಟಲಿ ನೀವು ತುಂಬ ಪ್ರಿಪೇರ್ ಆಗಿರಬೇಕು, ಕುಟುಂಬ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಾವು ಕೊನೆವರೆಗೂ ಕೂಡ ಅಂದರೆ ನಮ್ಮ ಮಗು ಅಂತಲೇ ಸಾಕಬೇಕು. ಇನ್ನು ಒಂದು ಆ ಮಗುಗೆ ಕೊನೆವರೆಗೂ ನಮ್ಮ ಹತ್ರ ಏನು ಮಾಡೋದಕ್ಕೆ ಸಾಧ್ಯವಾಗ್ತದೆಯೋ ಅದು ಅಷ್ಟನ್ನು ಮಾಡಿಡಬೇಕು. ನಾನು ಯಾರ ಮನಸ್ಸಿಗೂ ಕೂಡ ನೋವಾಗೋ ಥರ ಮಾತಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನಗೆಲ್ಲಾದರೂ ಆವಾಗವಾಗ ಈ ಥರ ಕಾಮೆಂಟ್ ಬರ್ತದೆ, ದತ್ತು ತಗೊಳ್ಳಿ ವಿದ್ಯಾ ಅವರೇ ಈ ಥರ ಎಲ್ಲಾನು. ಲಾಸ್ಟ್ ಇಯರ್ ನಾನೊಂದು ಕಾಮೆಂಟ್ ಓದಿದ್ದೆ, ಅವ್ರಿಗೆ ಅಷ್ಟು ದೊಡ್ಡ ಮನಸ್ಸಿಲ್ಲ ಅಂತ. ದೊಡ್ಡ ಮನಸ್ಸು ಇಲ್ಲ ಅಂತ ಅಲ್ಲ, ದತ್ತು ತಗೊಳ್ಳೋದಕ್ಕೆ ಮಕ್ಕಳಾಗೋದೇ ಇಲ್ಲ ಅಂತ ನಿಮಗೆ ಮೆಡಿಕಲ್ ರಿಪೋರ್ಟ್ ಇದ್ದರೆ ತಗೊಳ್ಬಹುದು. ನಮಗೇನು ಆ ಥರ ಇಲ್ಲ, ಹಾಗಾಗಿ ನಾವು ಆ ಥರ ನಿರ್ಧಾರಗಳನ್ನು ಮಾಡಿಲ್ಲ ಸ್ನೇಹಿತರೆ. ಇವಿಷ್ಟು ಎಲ್ಲನೂ ಕೂಡ ರಾಘವೇಂದ್ರ ಸ್ವಾಮಿ ಮೇಲೆ ನಾವು ಭಾರ ಹಾಕಿದ್ದೀವಿ. ದೇವ್ರು ಹೇಗೆ ದಾರಿ ತೋರಿಸ್ತಾರೋ ಹಾಗೆ ಹೋಗೋದು. ಇನ್ನು ತುಂಬ ವಿಚಾರಗಳನ್ನು ಹೇಳ್ಕೊಳ್ಳೋದಿದೆ. ಅಂತಹ ಸಂದರ್ಭ ಒಳ್ಳೆಯ ದಿನ ಬಂದಾಗ ನಾನು ಖಂಡಿತ ಹೇಳ್ಕೊಳ್ತೀನಿ, ಇಲ್ಲ ಅಂತ ಅಲ್ಲ. ಆದರೆ ಒಳ್ಳೇದಾಗಬೇಕು ಅಂದರೆ ನಾನು ರಕ್ತ ಸಂಬಂಧಿಕರಲ್ಲೇ ಏನೆಲ್ಲ ಮಾತು ಕೇಳಿದ್ದೀನಿ, ಏನೆಲ್ಲ ಹೇಳಿದ್ದಾರೆ ಇದ್ರ ಬಗ್ಗೆ ಎಲ್ಲನೂ ಅಲ್ಲಿವರೆಗೂ ಕೂಡ ಹೇಳಬಾರ್ದು ಅನ್ನೋದು ನನ್ನ ನಿರ್ಧಾರ. ಎಷ್ಟು ನೋವಾಗೋ ಥರ ಮಾತಾಡಿದ್ರು, ಏನು ಹೇಳಿದ್ರು, ಈ ಥರ ಎಲ್ಲನೂ ಇದೇ ರಿಲೇಟೆಡ್ ಆಗಿ ನನಗೆ ಸದ್ಯದಲ್ಲಿ ಒಂದು 2 ತಿಂಗಳ ಹಿಂದೆ ಒಂದು ಮಾತು ಬಂದಿತ್ತು. ಆವತ್ತಿನ ದಿನ ನಾನು ಎಷ್ಟು ಕಣ್ಣೀರು ಹಾಕಿದ್ದೆ ಅಂತಂದರೆ, ಒಂದು ಬೆಳಿಗ್ಗೆಯಿಂದ ನಾನು ರಾತ್ರಿವರೆಗೂ ಕೂಡ ಕಣ್ಣೀರು ಹಾಕಿದ್ದೆ ಸ್ನೇಹಿತರೆ. ನನಗೇನು ಅನಿಸ್ತದೆ ಅಂತಂದರೆ, ಅಂದರೆ ಸಂಬಂಧಗಳಿಗೆಲ್ಲ ಬೆಲೆನೇ ಇಲ್ಲ. ಯಾರು ಕೂಡ ನೀವು ಹೇಗಿದ್ದೀರಿ ಅಂದರೆ ಏನು ಕೂಡ ಕೇಳೋದಿಲ್ಲ. ಆದರೆ ಮನ್ಸಿಗೆ ನೋವಾಗೋ ಥರ ಮಾತಾಡೋದಕ್ಕೆ ತುಂಬ ಜನ ಇರ್ತಾರೆ ನಮ್ಮ ಹಿಂದೆ. ಈ ಥರ ಅದೆಲ್ಲನೂ ಕೂಡ ಸಂದರ್ಭ ಬಂದಾಗ ಖಂಡಿತ ಹೇಳ್ತೀನಿ. ಆ ಟಾಪಿಕ್ ಎಲ್ಲ ಇವಾಗ ಬೇಡ, ದೇವರು ಅವರನ್ನು ಚೆನ್ನಾಗಿಟ್ಟಿರಲಿ ಹೇಳ್ದವ್ರನ್ನ. ಎಷ್ಟೊಂದು ವಿಚಾರಗಳು ನಡೀತಾ ಇರ್ತದೆ ಅಲ್ವಾ ರೀ? ವ್ಯೂಸ್ಗೋಸ್ಕರ ವಿಡಿಯೋ ಮಾಡೋದಿದ್ರೆ ನಾನು ಖಂಡಿತ ಈಗಿರ್ತಾ ಇರಲಿಲ್ಲ. ದಿನ ಒಂದೊಂದು ಟ್ರೆಂಡಿಂಗ್ ಟಾಪಿಕ್ ತಂದು ವಿಡಿಯೋ ಮಾಡ್ತಾ ಇದ್ದೇನೋ ಗೊತ್ತಿಲ್ಲ. ನಾನಿಲ್ಲಿ ಜನರಲ್ ಆಗಿ ಮಾತಾಡಿರುವಂಥದ್ದು, ನನ್ಗೆ ಯಾಕೋ ಈ ಟಾಪಿಕ್ ಮೇಲೆ ಮಾತಾಡಬೇಕು ಅಂತ ಅನಿಸ್ತು ಸ್ನೇಹಿತರೆ, ಹಾಗಾಗಿ ನಾನು ಮಾತಾಡಿದ್ದೀನಿ. ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಅಭಿಪ್ರಾಯವನ್ನು ನೀವು ಕಾಮೆಂಟಲ್ಲಿ ತಿಳಿಸಿ, ಆದಷ್ಟು ಪಾಸಿಟಿವಿಟಿಯಾಗಿ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.